ಬೇಕು ಅಂತಾಳೆ, ನಾನು ಕೊಡಿಸ್ತಾ ಇರ್ಬೇಕು ಅಷ್ಟೇ.
ಅದಕ್ಕೆ ಗೌರ್ಮೆಂಟ್ ಕೆಲಸದಲ್ಲಿ ಇದ್ದಾರೆ ಅಂತಾನೆ ಮದ್ವೆ ಆಗಿರೋದು.
ವಿಡಿಯೋ ಮಾಡೋದು, ರೀಲ್ಸ್ ಮಾಡೋದು ಇದು ಮಾಡ್ತಿರ್ತಾರೆ. ಅದನ್ನ ಒಂದ್ ಸ್ವಲ್ಪ ಕಡಿಮೆ ಮಾಡ್ಬಾರತಿ.
ನನ್ನ ಬೆಸ್ಟ್ ಫ್ರೆಂಡ್ ಇದ್ದಾಗ ಆ್ಯಕ್ಚುಲಿ.
ಲೇಟಾಗಿ ಬರ್ತೀನಿ ಅಂತ ಬೈಬೇಡ. ಅಡುಗೆ ಇನ್ನೂ ಆಗಿಲ್ಲ ಅಂತಂದ್ರೆ ನಾನು ಸ್ವಲ್ಪ ಸಿಟ್ಟು ಮಾಡ್ಕೊಂತೀನಿ, ಅದಕ್ಕೂ ಬೇಜಾರು ಮಾಡ್ಕೊಂಬೇಡ. ನೀನು ಹೆಂಗೆ ಅಡುಗೆ ಮಾಡಿದ್ರು ನಾನು ತಿಂತೀನಿ.
ನಾನು ಇವರು ಮೊಬೈಲಲ್ಲಿ ಗೇಮ್ಸ್ ಆಗಿರ್ಬೋದು, ಸ್ಟೋರೀಸ್ ಆಗಿರ್ಬೋದು, ಫಿಲಮ್ಸ್ ನೋಡ್ತಿರ್ತೀವಿ.
ಅದನ್ನ ಬಾಯ್ ಬಿಟ್ಟು ಹೇಳಕ್ಕಾಗತ್ತ?
ಆಹಾ, ಇದೆಲ್ಲ ಡವು ಸರ್, ಇದನ್ನೆಲ್ಲ ನಂಬೇಡಿ, ಸುಮ್ಮನೆ ಕಾಲು ಎಳಿತಿದ್ದಾರೆ ಅಷ್ಟೇ.
ಹಂಗೆ.
ಒಂದೊಳ್ಳೆ ಪೇರ್ ಸಿಕ್ಕಿದ್ದಾರೆ ಕಾಮಿಡಿಯಾಗಿ ಯಾವಾಗಲೂ ಸೀರಿಯಲ್ ಅಲ್ಲಿ, ಸೀರಿಯಲ್ ಅಲ್ಲಿ, ರಿಯಲ್ ಲೈಫಲ್ಲಿ ಅವ್ರಿಗೆ ಮದ್ವೆ ಆಗಿದೆ.
ನೆಕ್ಸ್ಟ್ ಡೇ ಬಂದ್ಬಿಟ್ಟು ಸೋಲ್ಸಿದ್ದೆ ನೋಡಿ, ಫುಲ್ ಖುಷಿಯಾಗಿದ್ದೆ ಅವತ್ತು.
ಏನಿಲ್ಲ, ನಾನು ನಿನ್ನಲ್ಲಿ ಕೇಳ್ಕೊಳ್ಳೋ ಒಂದೇ ಒಂದು ಇದಂದ್ರೆ ಜಾಸ್ತಿ ನನ್ನ ತಲೆ ತಿನ್ಬೇಡ ಮರತಿ.
ಈಗ ನಾವು ನಮ್ಮ ಪೊಲೀಸ್ ಆದಂಥ ಕಾಶಿ ಚಿಕ್ಕಪ್ಪನ ಮಾತಾಡ್ಸೋಣ. ಹಾಯ್ ಚಿಕ್ಕಪ್ಪ.
Hi hi hi.
ಏನ Filmibeat Kannada ಚಾನಲ್ ಅವರು ನಿಮ್ಮ ಚಾನಲ್ ಪ್ರೇಕ್ಷಕರು ನಿಮ್ಮನ್ನ ನೋಡ್ತಾ ಇದ್ದಾರೆ, ಏನು ಅನ್ನಿಸ್ತಿದೆ?
ಹಾಯ್, ಖುಷಿ ಆಗ್ತಾ ಇದೆ. ಏನು ಅನಿಸ್ತಿದೆ ಅಂದರೆ
ಏನು ಹೇಳ್ತೀರಾ ಆಡಿಯನ್ಸ್ಗೆ?
200 ಎಪಿಸೋಡ್ ಕಂಪ್ಲೀಟ್ ಆಗಿದೆ, ತುಂಬ ಖುಷಿ ಆಗ್ತಿದೆ. ನಮ್ಮನ್ನು ಇಲ್ಲಿ ತನಕ ತೊಗೊಂಡು ಬಂದಿರೋರು ನೀವು ಇನ್ನೂ ಮುನ್ನಡೆಸ್ತೀರಾ ಅನ್ನೋ ನಂಬಿಕೆ ಇದೆ. 200 ಇದ್ದಿದ್ದು 2000, 3000, 5000 ತನಕ ನಿಮ್ಮ ಆಶೀರ್ವಾದ ನಮಗೆ ಹಿಂಗೆ ಇರಲಿ ಅಂತ ನಿಮ್ಮನ್ನು ಕೇಳ್ಕೊಳ್ತೀನಿ.
ನಾನು ಆಗಲೇ ಹೇಳ್ದಂಗೆ ನಾವು ಆನ್ ಸ್ಕ್ರೀನಲ್ಲೂ ಆಫ್ ಸ್ಕ್ರೀನಲ್ಲೂ ಇವ್ರನ್ನೂ ಚಿಕ್ಕಪ್ಪ, ಇವ್ರನ್ನೂ ಚಿಕ್ಕಪ್ಪ ಅಂತಲೇ ಕರಿತೀನಿ. ನಾನು ಇವರು ಮೊಬೈಲಲ್ಲಿ ಗೇಮ್ಸ್ ಆಗಿರ್ಬೋದು, ಸ್ಟೋರೀಸ್ ಆಗಿರ್ಬೋದು, ಫಿಲಮ್ಸ್ ನೋಡ್ತಿರ್ತೀವಿ. ನಾವಿಬ್ಬರು ಜಾಸ್ತಿ ಅಂದರೆ ಶಾರ್ಟ್ ಹೋಗಿ ಬ್ರೇಕ್ ಸಿಕ್ಕಿದಾಗ ನಾವಿಬ್ಬರು ಮಾತಾಡೋದು, ಟೈಮ್ ಪಾಸ್ ಮಾಡೋದು ಜಾಸ್ತಿ. ಇವ್ರು ನನ್ನ ಬೆಸ್ಟ್ ಫ್ರೆಂಡ್ ಇದ್ದಾಗ ಆ್ಯಕ್ಚುಲಿ. ಅದೇ ನಾವು ಟೈಮ್ ಪಾಸ್ ಮಾಡ್ತಿರ್ತೀವಿ, ಫಿಲಮ್ಸ್ ನೋಡ್ತೀವಿ, ಹಾಗೇನೆ ಗೇಮ್ಸ್ ಕೂಡ ಆಡ್ತೀವಿ, ಲೂಡೋ ಆಡ್ತೀವಿ. ಆದರೆ
ಇವನು ಜಾಸ್ತಿ ರೀಲ್ಸ್ ನೋಡ್ತಾ ಇರ್ತಾನೆ.
<laughs> ಬಟ್ ಯಾವತ್ತೂ ಮಾಡಿಲ್ಲ. ಹಾಂ,
ಇಲ್ಲ, ಇವಂದು ಯಾವುದೋ ಕಿಡ್ಸು ಅದಿದೆಲ್ಲ ಬರ್ತಾ ಇರುತ್ತಲ್ವಾ, ಅದು ನನ್ಗೆ ಅಂತೂ ಅರ್ಥನೇ ಆಗಲ್ಲ ಅಂತ ರೀಲ್ಸ್ ಎಲ್ಲ ನೋಡ್ತಿರ್ತಾನೆ ಇವನು. ಜಾಸ್ತಿ ಗೇಮ್ಸ್ ಆಡ್ತಾನೆ. ಅವ್ರ ಅಪ್ಪಂದು ಅದೇ ಕಂಪ್ಲೇಂಟು, ಗೇಮ್ಸ್ ಆಡ್ಬೇಡ ಅಂತ. ಆದ್ರೆ ನಾನು ಇವನ್ ಜೊತೆ ಸೇರ್ಕೊಂಡು ಗೇಮ್ಸ್ ಆಡ್ತಾ ಇರ್ತೀನಿ.
ಅದು ನಿಜ ಹೇಳಿದ್ರಲ್ಲ, ಈಗ ಖುಷಿ ಆಯ್ತು ಆ್ಯಕ್ಚುಲಿ.
ನಾನಿದ್ರೆ ಅವ್ರ ಅಪ್ಪ ಸ್ವಲ್ಪ ಎಕ್ಸೆಪ್ಷನ್ ಕೊಡ್ತಾರೆ.
ಹಾಂ, ಆ್ಯಕ್ಚುಲಿ ನಾವಿಬ್ರು ಬ್ರೈನ್ ಗೇಮ್ಸ್ ಆಡ್ತಿರ್ತೀವಿ, ಸುಡೋಕು, ಆಮೇಲೆ ಬ್ರೈನ್ ಔಟ್ ಗೇಮ್ಸ್ ಆ ಥರ ಆಡ್ತಾ ಇರ್ತೀವಿ.
ಚೆಸ್ಸು.
ಚೆಸ್ಸು, ಹಾಂ, ಇವರು ಚೆಸ್ಸಲ್ಲಿ ಆ್ಯಕ್ಚುಲಿ ಎಕ್ಸ್ಪರ್ಟ್ ಆ್ಯಕ್ಚುಲಿ ಅಲ್ವಾ? ಅದಕ್ಕೆ ನಾವಿಬ್ರು ಚೆಸ್ ಆಡ್ಕೊಂಡು ಎಲ್ಲ ಟೈಮ್ ಪಾಸ್ ಮಾಡ್ತಿರ್ತೀವಿ.
ಒಳ್ಳೆ ಮೆಮೊರಿ. ನಾನು ಒಂದ್ಸಲಿ ಇವ್ರ ಜೊತೆ ಚೆಸ್ಸಲ್ಲಿ ಸೋತ್ಬಿಟ್ಟಿದ್ದೆ. ಅವಾಗ ನಾನು ಅತ್ತಿದ್ದೆ, ಮೋಸ್ಟ್ ಪ್ರಾಬಬ್ಲಿ ಅತ್ತಿದ್ದೆ ನಾನು.
ಹೌದಾ?
ಹಾಂ.
ನನ್ಗೆ ನೆನಪಿಲ್ಲ.
ಹೌದಾ, ಅತ್ತಿದ್ದೆ. ಅದಕ್ಕೆ ಅವ್ರು ಹೇಳಿದರು, ನೀನು ಸೋಲ್ಸಿದ್ದೀನಿ, ನೀನು ಟ್ರೈನರ್ಸ್ ಇರ್ತಾರೆ, ಟ್ರೈನ್ ಮಾಡ್ಕೊಂಬ, ಆಮೇಲೆ ಸೋಲಿಸ್ತೀನಿ ಅಂತ. ನೆಕ್ಸ್ಟ್ ಡೇ ಬಂದ್ಬಿಟ್ಟು ಸೋಲ್ಸಿದ್ದೆ ನೋಡಿ, ಫುಲ್ ಖುಷಿಯಾಗಿದ್ದೆ ಅವತ್ತು. ಅದು ನಂದು ಇವ್ರ ಜೊತೆ ಆ್ಯಕ್ಚುಲಿ ಮೆಮೊರಬಲ್ ಮೂಮೆಂಟು. ನಿಮ್ಗೇನಾದರೂ ಹೇಳೋಕ್ಕಿದೆಯಾ? ನನಗೇನಾದರೂ ಕ್ವಶನ್ಸ್ ಕೇಳೋಕ್ಕಿದೆಯಾ ನಿಮಗೆ?
ಏನಿಲ್ಲ, ತುಂಬ ಸ್ವೀಟೆಸ್ಟ್ ಪರ್ಸನ್ ನನ್ನ ಲೈಫಲ್ಲಿ. ಏನೇ ಇದ್ದರೂ ಶೇರ್ ಮಾಡ್ಕೊತಾನೆ, ಕ್ಯೂಟ್ ಕ್ಯೂಟಾಗಿ ಮಾತಾಡ್ತಾನೆ, ತುಂಬ ಇಂಟೆಲಿಜೆಂಟು. ತುಂಬ ಖುಷಿ ಆಗುತ್ತೆ ಸ್ಕಂದ ನಿನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ. ಮತ್ತು ನಿನ್ನ ಜೊತೆ ಅಂತಲ್ಲ, ಈ ಸೆಟ್ಟಿಗೆ ಬಂದ್ರೇ ಒಂಥರ ಫ್ಯಾಮಿಲಿ ಫೀಲ್ ಬರುತ್ತೆ. ನಾವು ಎಲ್ಲೋ ಮನೆ ಬಿಟ್ಟು ದೂರ ಬಂದಿದ್ದೀವಿ ಅಂತ ಅನ್ಸಲ್ಲ, ನಮ್ಮ ಮನೆಗೆ ನಾವು ಬಂದಿದ್ದೀವಿ, ನಮ್ಮ ಫ್ಯಾಮಿಲಿ ಮೆಂಬರ್ಸನ್ನೇ ಮೀಟ್ ಆಗ್ತಿದ್ದೀವಿ ಅನ್ನೋ ಫೀಲ್ ಬರುತ್ತೆ. ಅದಕ್ಕೆಲ್ಲರಿಗೂ, ಎಲ್ಲ ಕಲಾವಿದರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ, ಇಂಥ ಒಳ್ಳೆ ಟೀಮ್ ಸಿಕ್ಕಿರೋದಕ್ಕೆ. ಆಮೇಲೆ ಝೀ ಕನ್ನಡಗೆ thanks ಹೇಳ್ತೀನಿ, ಇಂಥ ಒಂದು ಒಳ್ಳೆ ಅವಕಾಶ ಕಲ್ಪಿಸ್ಕೊಟ್ಟಿರೋದಕ್ಕೆ. Thank you ಎಲ್ಲರಿಗೂ.
ಎಸ್, ಈಗಾಗಲೇ ಒಂದಷ್ಟು ಮಾತುಕತೆ ನಡೆಸ್ತಾ ಇದೀವಿ, ಒಂದಷ್ಟು ಚಾಟಿಂಗ್ ಆಗ್ತಾ ಇದೆ. ಹಾಗೆ ಈಗ ನೆಕ್ಸ್ಟ್ ಚಾಟ್ ಮಾಡುವಂಥದ್ದು ಯಾರು ಅಂತಂದ್ರೆ ನೋಡಿ, ನಿಮ್ಮ ಪಕ್ಕದಲ್ಲಿ ಕೂತಿದ್ರೆ. ಹಾಯ್, ಹೇಗಿದ್ದೀರಾ?
ಹಾಯ್, ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, thank you. ಒಂದು ಚಿಕ್ಕಪ್ಪನ ಈಗಾಗಲೇ ಮಾತಾಡ್ತಾ ಇದ್ದೀನಿ, ಇನ್ನೊಂದ್ಸರಿ ಕೇಳ್ತೀನಿ, ಹೇಗಿದ್ದೀರಾ ಸರ್?
ಸೂಪರ್ ಆಗಿದ್ದೀನಿ ಆವಾಗಿಂತ ಇವಾಗ ಇನ್ನೂ ಸೂಪರ್ ಆಗಿದ್ದೀನಿ.
ಏನಕ್ಕೆ ಹಂಗೆ?
ಏನಿಲ್ಲ, ಒಂದಿಷ್ಟು ಓಡಾಡಿದ್ವಿ, ಮಾತಾಡಿದ್ವಿ, ನಿಮ್ಮ ಪರಿಚಯ ಆಯಿತು.
ಓ ಹಂಗೆ, ನಾನು ಇವ್ರ ಪಕ್ಕದಲ್ಲಿ ಕೂತಿರೋದಕ್ಕೆ ಇನ್ನ ಸೂಪರ್ ಅಂತ ಹೇಳ್ತಾ ಇದ್ದೀರಾ ಅಂತ ಅನ್ಕೊಂಡು
ಅದನ್ನ ಬಾಯ್ ಬಿಟ್ಟು ಹೇಳೋಕ್ಕಾಗತ್ತ?
ಆಹಾ, ಇದೆಲ್ಲ ಡವು ಸರ್, ಇದನ್ನೆಲ್ಲ ನಂಬೇಡಿ, ಸುಮ್ಮನೆ ಕಾಲು ಎಳಿತಿದ್ದಾರೆ ಅಷ್ಟೇ.
ಹಂಗೆ.
ರೇಗ್ಸೋದ್ರಲ್ಲಿ ನಂಬರ್ 1 ಅದಕ್ಕೇನೆ.
ಅದೇ ಸತ್ಯ ಆಗಿರ್ಬೇಕು ಅಂತ ಕೊಡಿ ಸರ್ ಹ್ಯಾಂಡ್ ಅಷ್ಟೇ.
ಓಹ್,
ಎಸ್ ಸರ್, 200 ಎಪಿಸೋಡ್ ಕಂಪ್ಲೀಟ್ ಆಗಿ ಮುನ್ನುಗ್ತಾ ಇದೆ ಸೀರಿಯಲ್ ಬಗ್ಗೆ ಹೇಳೋದಾದ್ರೆ.
200 ಎಪಿಸೋಡ್ ಆಗಿದೆ ಅಂತ ಅನ್ಸ್ತಾನೆ ಇಲ್ಲ. ಕಣ್ಮುಚ್ಚಿ ಕಣ್ಬಿಡೋದ್ರೊಳಗೆ 200 ಎಪಿಸೋಡ್ಗಳಾಗಿದೆ. ಮೊನ್ನೆ ಮೊನ್ನೆ ಸ್ಟಾರ್ಟ್ ಆಗಿದೆ ಅಂತ ಫೀಲಿಂಗು. ಬಟ್ ಏನೋ ಒಂಥರ ಖುಷಿ ಇರುತ್ತೆ. ಅಂದರೆ ತುಂಬ ಅಂದರೆ ಬೇರೆ ಬೇರೆ ಪ್ರಾಜೆಕ್ಟ್ಗಳು ಮಾಡ್ಕೊಂಡ್ ಬಂದಿದ್ದೀನಿ. ಈ ಪ್ರಾಜೆಕ್ಟಲ್ಲೂ ಅಷ್ಟೇ ಅಷ್ಟೇ ಖುಷಿ ಇದೆ. ಒಂದೊಳ್ಳೆ ಪೇರ್ ಸಿಕ್ಕಿದ್ದಾರೆ ಕಾಮಿಡಿಯಾಗಿ ಯಾವಾಗಲೂ ಸೀರಿಯಲಲ್ಲಿ, ರಿಯಲ್ ಲೈಫಲ್ಲಿ ಅವ್ರಿಗೆ ಮದುವೆ ಆಗಿದೆ.
ಸೀರಿಯಲ್ ಅಲ್ಲಿ ಸೀರಿಯಲ್
ಸೀರಿಯಲಲ್ಲಿ ಒಂದೊಳ್ಳೆ ಪೇರ್ ಸಿಕ್ಕಿದ್ದಾರೆ. ಅಂದರೆ ನಾರ್ಮಲಾಗಿ ಯಾವಾಗಲೂ ನಾನು ಅವ್ರಿಗೆ ಜೋರು ಮಾಡ್ತಾ ಇರ್ತೀನಿ, ಪಾಪ ಅವರು ವೈಫ್ಗೆ ಹೆದರ್ಕೋತಾ ಇರ್ತಾರೆ ಅಂತ. ಬಟ್ ರಿಯಲ್ ಆಗಿ ಆಗಿಲ್ಲ. ತುಂಬ ಒಳ್ಳೆ ವ್ಯಕ್ತಿ, ತುಂಬ ಚೆನ್ನಾಗಿ ಅಂದರೆ ತುಂಬ ಮಾತಾಡ್ತಾ ಇರ್ತೀವಿ ಕೆಲವೊಂದೊಂದು ಶೂಟಿಂಗ್ ವಿಷಯಗಳನ್ನು. ಹ್ಯಾಪಿ, ಇಡೀ ಟೀಮ್ ಜೊತೆ ಖುಷಿಯಾಗಿ ಎಂಜಾಯ್ ಮಾಡ್ತಾ ಇದೀವಿ. ಒಂಥರ ಹೇಳೋದು.
ಏನೋ ತುಂಬ ಒಳ್ಳೆ ಫ್ರೆಂಡ್ಸ್ ಆಗಿದ್ದೀವಿ ಇಲ್ಲಿ ಬಂದಮೇಲೆ.
ಹಾ,
ಅಂದರೆ ಒಂದಿಷ್ಟು ಜನ ಫ್ರೆಂಡ್ಸನ್ನು ಸಂಪಾದಿಸ್ಕೊಂಡಿದ್ದೀವಿ.
ಸರ್ ಹೇಳ್ತಾ ಇದ್ರು ರಿಯಲ್ ಲೈಫ್ ನಲ್ಲಿ ಹೆದರ್ಕೋತಾರೆ ನೀವು ಅಂತ, ರಿಯಲ್ ಲೈಫ್ ಅಲ್ಲಿ
ರಿಯಲ್ ಲೈಫಲ್ಲಿ
ಹೇಳಿ.
ಆನ್ಸರ್ ಇಲ್ಲ, ಸೆಂಡಾಗಿದೆ ಕಾಸು.
ಅಂದ್ರೆ ಅದು ಆ ಥರ ಏನಿಲ್ಲ. ಅಂದ್ರೆ ಹೆದರ್ಕೊಳ್ಳೋದು ಅಂತಲ್ಲ, ಒಂದು ರೆಸ್ಪೆಕ್ಟ್ ಇರುತ್ತೆ ವೈಫ್ ಮೇಲೆ ಆಗಲಿ, ವೈಫ್ಗೆ ಗಂಡನ ಮೇಲೆ ಆಗಲಿ. ಆ ರೆಸ್ಪೆಕ್ಟನ್ನು ಕಾತ್ಕೊಂಡು ಹೋದ್ರೆ ಏನು ಸಮಸ್ಯೆ ಇರಲ್ಲ ಅನ್ಸುತ್ತೆ.
ಓಕೆ ಓಕೆ, ಸೊ ನೀವು ಶೂಟಿಂಗ್ ಎಲ್ಲ ಮುಗಿಸ್ಕೊಂಡು ಹೋಗೋದು ಇನ್ನೇನು ಈವ್ನಿಂಗ್ ಆಗುತ್ತೆ, ಲೇಟ್ ಆಗುತ್ತೆ ಸಮ್ ಟೈಮ್ಸ್ ಅಲ್ವಾ? ಸೊ ಮನೇಲಿ ಒಬ್ಬರೇ ಇರ್ತಾರಲ್ವಾ? ಸೊ ಇವಾಗ ಕೂತ್ ನೋಡ್ತಾ ಇರ್ತಾರೆ ಅವ್ರ ಚಾನಲ್ನ, ಏನ್ ಹೇಳ್ತೀರಾ ಅವ್ರು ಯಾವಾಗ ಬರ್ತೀನಿ ಅಂತ?
ಹೌದು, ಖಂಡಿತ ನೋಡ್ತಿರ್ತಾರೆ. ಲೇಟಾಗಿ ಬರ್ತೀನಿ ಅಂತ ಬೈಬೇಡ.
<laughs>
ಆಮೇಲೆ ಅಡುಗೆ ಇನ್ನೂ ಆಗಿಲ್ಲ ಅಂತಂದ್ರೆ ನಾನು ಸ್ವಲ್ಪ ಸಿಟ್ಟು ಮಾಡ್ಕೊತೀನಿ, ಅದಕ್ಕೂ ಬೇಜಾರು ಮಾಡ್ಕೊಂಬೇಡ. ನೀನು ಹೆಂಗೆ ಅಡುಗೆ ಮಾಡಿದ್ರು ನಾನು ತಿಂತೀನಿ, ಅದು ಚೆನ್ನಾಗೇ ಇರುತ್ತೆ.
ಸೂಪರ್.
ಏನ್ ಗೊತ್ತಾ, ನಮಗ್ ಈಗ ವಿಷಯ ಗೊತ್ತಾಯ್ತು ಅಡ್ಗೆ ಲೇಟ್ ಆದ್ರೆ ಬೈತಾರೆ ಅಂತ.
ಬೈಯಲ್ಲ, ಬೇಜಾರು ಮಾಡ್ಕೊಂತೀನಿ, ಅದು ಅವ್ರಿಗೆ ಬೇಜಾರಾಗ್ಬಿಡುತ್ತಲ್ಲ.
<laughs> ಹಾ, ಹೌದಾ? ಹಂಗಾರೆ ನೀವು ಲೇಟ್ ಆಗೋದು ಅವ್ರಿಗೂ ಲೇಟ್ ಅಂದ್ರೆ ಬೇಜಾರಾಗುತ್ತಲ್ವಾ?
ನಾನು ಕೆಲವು ಸಲ ಹಂಗೆ ಮಾಡ್ತೀನಿ. ಅವಳು ಆರ್ಟಿಸ್ಟೇ. ಅವಳು ಶೂಟ್ಗೆ ಹೋದಾಗ ನಾನು ಎಲ್ಲ ಅಡುಗೆ ಮಾಡೋದು ಲೇಟ್ ಆದರೆ ಅವಳಿಗಂತೂ ಹಸು ತಡ್ಕೊಳಕ್ಕಾಗಲ್ಲ. ಸೊ ನಾನೇ ಏನಾದರೂ ಬಿರಿಯಾನಿ ಗಿರಿಯಾನಿ ರೆಡಿ ಮಾಡಿಕೊಟ್ಬಿಡ್ತೀನಿ ಅವಾಗ.
ಅವ್ ಫುಲ್ ಕೂಲ್ ಆಗ್ಬಿಡ್ತಾರೆ.
ಹಾಂ, ನಮ್ಮ ಮನೇಲಿ ನಾನ್ ವೆಜ್ ಎಲ್ಲ ನಾನು ಮಾಡ್ತೀನಿ, ವೆಜ್ಜು ಚೆನ್ನಾಗಿ ಮಾಡ್ತಾಳೆ.
ಬಿಸಿ ಬಿಸಿ ಬಿರಿಯಾನಿ
ಮುದ್ದೆ, ಕೋಳಿ ಸಾರೆಲ್ಲ ಚೆನ್ನಾಗಿ ಮಾಡ್ತಾಳೆ ಅವಳು. ನಾನು ಬಿರಿಯಾನಿ ಈ ಥರದ್ದೆಲ್ಲ ಮಾಡ್ತೀನಿ.
ಹೇಳ್ತಿದ್ರಿ, ಒಂದ್ಸರಿ ಟೇಸ್ಟ್ ಮಾಡೋಣ ಅಂತ.
ಏ ಖಂಡಿತ ಬನ್ನಿ ಸರ್ ನಮ್ಮ ಮನೆಗೆ, ನಾನು ಅದ್ಭುತವಾಗಿ ಒಂದು ಅದ್ಭುತ ಬಿರಿಯಾನಿ ಮಾಡ್ತೀನಿ.
ಹೌದು.
ಹೊಸ ವರ್ಷ ಬರ್ತಾ ಇದೆ ಸರ್ ಹತ್ರ,
ಏ ಖಂಡಿತ ಬನ್ನಿ, ಹೊಸ ವರ್ಷಕ್ಕೆ ಬನ್ನಿ.
ನೀವು ಇನ್ವಿಟೇಷನ್ ಕೊಟ್ರೆ ಬಂದೇ ಬಿಡ್ತೇನೆ ನಾನು.
ಏ ಖಂಡಿತ ಖಂಡಿತ ಬನ್ನಿ.
ಅಲ್ಲ, ನನಗ್ ಭಯ ಇಲ್ಲ, ಯಾಕಂದ್ರೆ ನಾನು ಅವ್ರಿರೋ ಏರಿಯಾದಲ್ಲೇ ಇರೋದು, ನಿಯರೇ, ಆರಾಮಾಗಿ ಹೋಗ್ಬೋದು ಊಟಕ್ಕೆ ಕರೆದಾಗ.
ನೋಡಿ ಸರ್,
ಇವರಿಗೂ ಕರಿತಾ ಇದ್ದೀನಿ, ಇವ್ರು ಬರೋಕ್ಕೆ ಯಾಕೋ ಮನ್ಸು ಮಾಡ್ತಾ ಇಲ್ಲ.
ಇಲ್ಲ ಸರ್, ಬರ್ತೀನಿ, ಖಂಡಿತವಾಗ್ಲೂ ಬರ್ತೀನಿ. ಯಾಕಂದ್ರೆ ಇದೊಂದು ನ್ಯೂ ಇಯರ್ ಅನ್ನೋದು ಮುಗ್ದು ಬಿಡ್ಲಿ, ಆಮೇಲೆ ಬರ್ತೀನಿ.
ಮುಗಿದ್ ಬಿಡ್ಲಿ ಅಂತಾರ. ನ್ಯೂ ಇಯರ್ ಪ್ಲಾನ್ ಮಾಡ್ತಿದ್ರೆ ನ್ಯೂ ಇಯರ್ ಮುಗಿಲಿ ಅಂತ ಹೇಳ್ತಾರೆ.
ಇಲ್ಲ ಇಲ್ಲ, ನಾನು ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀನಿ, ಆ ಟೈಮಲ್ಲಿ
ಇಲ್ಲ, ಅವ್ರದ್ದೇನೋ ಬೇರೆ ಪ್ಲಾನ್ ಇದೆ ಅನ್ಸುತ್ತೆ.
ಓಕೆ, ಸೊ ಸೀರಿಯಲ್ ಅಲ್ಲಿ ನಿಮ್ಮ ಪೇರ್ ಆಗಿರೋದ್ರಿಂದ ಏನ್ ಕ್ವಶನ್ ಕೇಳ್ತೀರಾ ಅವ್ರಿಗೆ?
ಇರಲ್ಲ. ಕ್ವಶನ್ ಏನು ಆ ಥರ ಏನು ಕೇಳೋದಿಲ್ಲ.
ಏನಾದ್ರೂ ಕೇಳೋ ತರ ಇದ್ರೆ ಏನಾದ್ರು
ಕೇಳೋ ಥರ ಅಂದ್ರೆ ಏನ್ ಕೇಳ್ಬೋದು?
ಅಂದ್ರೆ ಕ್ಯಾರೆಕ್ಟರ್ ಆಗಿನಾ?
ಕ್ಯಾರೆಕ್ಟರ್ ಆಗಿ, ಕ್ಯಾರೆಕ್ಟರ್ ಕ್ಯಾರೆಕ್ಟರ್ ಕ್ಯಾರೆಕ್ಟರ್
ಕ್ಯಾರೆಕ್ಟರ್ ಆಗಿ ಏನು ಕೇಳ್ಬೇಕನ್ಸುತ್ತೆ?
ಕ್ಯಾರೆಕ್ಟರ್ಗೆ ಏನಿಲ್ಲ,
ಏನಾದ್ರೂ ಕೊಡ್ಸೋದು ಕೊಡ್ಸಿಲ್ಲ ಹಂಗೆ ಹಿಂಗೆ ಪೊಲೀಸ್
ಅವ್ರ ಕ್ಯಾರೆಕ್ಟರ್ ಆಗಿ ಅಂದ್ರೆ ಇಲ್ಲ, ಅವ್ರ ಕ್ಯಾರೆಕ್ಟರ್ ಹೇಗಿದೆ ಅಂದ್ರೆ, ನಾನು ಏನೇ ಆಕ್ಚುಲಿ ಏನ್ ಗೊತ್ತಾ, ನಾನು ಏನೇ ಕೇಳಿದ್ರು ಅವ್ರು ಕೊಡಿಸ್ತಾರೆ.
ಇಟ್ಕೊಳ್ಳಿ, ನೀವೇ ಕೇಳಿ ಅವ್ರಿಗೆ.
ನಾನೇ ಅವ್ರಿಗೆ ಕ್ವಶನ್ ಕೇಳಬೇಕು, ಅಂದ್ರೆ ನಿಮಗೆ ಏನಾದ್ರು ಕೇಳೋದಿದ್ಯಾ, ಹೇಳೋದಿದ್ಯಾ ಅಂತ.
ಕೇಳಿ ಸರ್, ಬಿಟ್ಬಿಡಿ, ಕೇಳಿ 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 ಕೇಳಿ
ಆ ಪ್ರಶ್ನೆ ನಾನ್ ನಿಮಗೆ ಕೇಳ್ತಾ ಇದ್ದೀನಿ. ಈಗ ಒಂದೊಳ್ಳೆ ಅಪರ್ಚುನಿಟಿ ಕೊಡ್ತಾ ಇದ್ದೀನಿ, ಕೇಳೋದಿದ್ರೆ ಕೇಳಿ.
ಕೇಳಿ.
ಏನಿಲ್ಲ, ನಾನು ನಿನ್ನಲ್ಲಿ ಕೇಳ್ಕೊಳ್ಳೋ ಒಂದೇ ಒಂದು ಇದಂದ್ರೆ ಜಾಸ್ತಿ ನನ್ನ ತಲೆ ತಿನ್ಬೇಡ ಮರತಿ.
ನೋಡಿ ಸರ್, ನೋಡಿ, ತಲೆ ವೈಫು ಕೆಲವ್ರು ಅಂತಾರೆ ಮಾತಾಡಲ್ಲ ಅಂತ, ಇನ್ ಕೆಲವ್ರಿಗೆ ಮಾತಾಡ್ಬೇಕು ಅಂತಾರೆ. ಮಾತಾಡೋದ್ ತಪ್ಪಾ?
ಅಲ್ಲ, ವೈಫ್ ಸಮಾಧಾನವಾಗಿದ್ರೆ ಇನ್ನೆಲ್ಲವೂ ಕೂಡ ಚೆನ್ನಾಗಿರುತ್ತೆ ಅಂತ ಅವರು.
ಇನ್ನೊಂದು ಕ್ಯಾರೆಕ್ಟ್ರಲ್ಲಿ ಕೇಳ್ಕೊಬೇಕು ಅಂತಂದ್ರೆ, ಇದು ಕ್ಯಾರೆಕ್ಟ್ರಲ್ಲೂ ಹೌದು, ಇದರಲ್ಲೂ ಹೌದು, ಮೊಬೈಲು ತುಂಬ ಹುಚ್ಚು ಜಾಸ್ತಿ.
ಹೌದಾ?
ಯಾವಾಗಲೂ ಕ್ಯಾರೆಕ್ಟ್ರಲ್ಲಿ ಹಿಂಗೆ ಮೊಬೈಲ್ ವಿಡಿಯೋ ಮಾಡೋದು, ರೀಲ್ಸ್ ಮಾಡೋದು ಇದು ಮಾಡ್ತಿರ್ತಾರೆ.
ನೋಡಿ, ಈಗ್ಲೂ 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 ಇದೆ.
ಅದನ್ನ ಒಂದು ಸ್ವಲ್ಪ ಕಡಿಮೆ ಮಾಡ್ಬಾರತಿ.
ಅದು ಒಂದು ವಿಷಯ ಏನ್ ಗೊತ್ತಾ ಸರ್, ನಾವು ಕ್ಯಾರೆಕ್ಟರ್ ಅಂತ ಕೊಟ್ಟಿರೋದು ನನಗೆ ಸ್ವಲ್ಪ ಮೊಬೈಲಲ್ಲಿ ನಾನು ಆನ್ಲೈನ್ ಶಾಪಿಂಗ್ ಆ ಥರ ಎಲ್ಲ ಮಾಡ್ತಾ ಇರ್ತೀನಿ ಅಂತ. ಅದು ಅಂದ್ರೆ ಕ್ಯಾರೆಕ್ಟರಲ್ಲಿ
ರಿಯಲ್ ಅಲ್ಲೂ ಹಂಗೆ.
ಅದು ಹೆಂಗಾಗ್ಬಿಟ್ಟಿದೆ ಅಂದ್ರೆ ಆ ಕ್ಯಾರೆಕ್ಟರ್ನ ಒಳಗ್ ತಗೊಂಡ್ಬಿಟ್ಟಿದಾರೆ ಅವರು.
ರಿಯಲ್ ಆಗಿಲ್ಲ.
ಇಲ್ಲಿದ್ದಾಗ್ಲೂ ರೀಲ್ಸ್ ಎಲ್ಲರೂ ನನ್ನನ್ನು ಸೇರಿಸ್ಕೊಂಡ್ರು ರೀಲ್ಸ್ ಮಾಡ್ತಾರ ಅವರು.
ರೀಲ್ಸ್ ಎಲ್ಲ ಮಾಡ್ತೀವಿ. ಯಾಕಂದ್ರೆ ಟೈಮ್ ಯಾವಾಗ ಜೊತೆಗಿರಕ್ಕಾಗತ್ತೆ ಅವಾಗ ರೀಲ್ಸ್ ಎಲ್ಲ ಮಾಡ್ತೀವಿ. ಈಗ ನಾನು ಶೂಟಿಂಗ್ ಇಲ್ಲ ಅಂದ್ರೆ ನಾನು ನನ್ನ ಮನೇಲಿ ಇರ್ತೀನಿ, ಬೇರೆ ಆರ್ಟಿಸ್ಟ್ ಎಲ್ಲ ಅವ್ರವ್ರ ಮನೇಲಿ ಇರ್ತಾರೆ. ಅವಾಗ ಮೀಟ್ ಆಗಕ್ಕೆ ಕಷ್ಟ. ಎಲ್ಲರೂ ಪ್ಲಾನ್ ಮಾಡಿ ಮೀಟ್ ಆಗ್ತೀವಿ ಅಂದಾಗ ಒಂದೊಂದ್ಸಲ ಕ್ಯಾನ್ಸಲ್ ಆಗುತ್ತೆ, ಒಂದೊಂದ್ಸಲ ಎಲ್ಲರೂ ಮೀಟ್ ಆಗ್ತೀವಿ. ಈಗ ರೀಸೆಂಟಾಗಿ ನಾವೆಲ್ಲರೂ ಮೀಟ್ ಆಗಿದ್ವಿ, ಅದನ್ನ ನೆನೆಸ್ಕೊಂಡಾಗ ಖುಷಿ ಆಗುತ್ತೆ.
ಓಕೆ,
ಹಂಗಾಗಿ ಜೊತೆಗಿದ್ದಾಗ ಆ ಮೆಮೊರೀಸ್ಗೋಸ್ಕರ ಫೋಟೋಸ್ ತಗೊಳ್ಳೋದಾಗಿರ್ಬೋದು, ವಿಡಿಯೋಸ್ ಮಾಡೋದಾಗಿರ್ಬೋದು, ಆ ಥರ ಮಾಡ್ತೀನಿ. ಅದು ಬಿಟ್ಟು ರಿಯಲ್ ಆಗಿ ಏನು ಗೊತ್ತಾ, ಶೂಟಿಂಗ್ ಇದ್ದಾಗ ಮಾತ್ರ ವಿಡಿಯೋಸ್ ಮಾಡ್ತೀನಿ. ಶೂಟಿಂಗ್ ಇಲ್ಲಾಂದ್ರೆ ಜಾಸ್ತಿ ಮೊಬೈಲ್ ಯೂಸ್ ಮಾಡಲ್ಲ.
ಹೊಸ ವರ್ಷಕ್ಕೆ ಏನ್ ಪ್ಲಾನ್ ಮಾಡಿದ್ರೆ
ಹೊಸ ವರ್ಷಕ್ಕೆ ಏನೂ ಇಲ್ಲ, ನಾರ್ಮಲ್ ಆಗಿ ಫ್ಯಾಮಿಲಿ ಜೊತೆ ಇರ್ತೀನಿ, ಟೈಮ್ ಸ್ಪೆಂಡ್ ಮಾಡ್ತೀನಿ.
ರೀಲ್ ಲೈಫ್ನಲ್ಲಿ?
ರೀಲಾ ರಿಯಲ್ ಆಗ
ರೀಲ್.
ರಿಯಲ್ ಲೈಫಲ್ಲಿ ಎಪಿಸೋಡ್ ಆಗಿದೆ, ಬರುತ್ತೆ ನೋಡಿ.
ರೀಲಲ್ಲಿ ಶೂಟಿಂಗಲ್ಲಿ ಇರಬೇಕು ಅಂತ ಆಸೆ. ಹೌದು,
ಹೌದಾ? ಹೊಸ ವರ್ಷದ
ಹೊಸ ವರ್ಷದ ಎಪಿಸೋಡ್
ಹಾ ಹೌದು, ಸ್ಪೆಷಲ್ ಎಪಿಸೋಡ್ ಆಗಿದೆ.
ಏನ್ ಕೊಡ್ಸಿದೀರಾ ಸರ್ ಹೊಸ ವರ್ಷಕ್ಕೆ?
ನಿನ್ನೆ ಅಷ್ಟೇ ಶೂಟ್ ಆಯ್ತು. ಏಯ್ ಹೊಸ ವರ್ಷಕ್ಕೇನು ಸರ್, ಡೈಲಿ ಕೇಳ್ತಿರ್ತಾಳೆ, ಡೈಲಿ ಕೊಡಿಸ್ತಾ ಇರ್ತೀನಿ.
ಡೈಲಿ ನೀನು ಕೇಳಿಲ್ವ ಹೊಸ ವರ್ಷಕ್ಕೆ?
ಕೇಳೋದೇನಿಲ್ಲ, ಡೈಲಿ ಕೊಡಿಸ್ಲೇಬೇಕಾಗುತ್ತೆ, ಯಾಕಂದ್ರೆ ಕಂಡೀಷನ್ ಜಾಸ್ತಿ ನಂದು.
ಅವಳಿಗೆ ಇಷ್ಟ ಆಗಿದ್ದು ಹಿಂಗೆ ಮೊಬೈಲಲ್ಲಿ ಹಿಂಗೆ ತೋರಿಸ್ತಾಳೆ, ಇದು ಬೇಕು ಅಂತಾಳೆ, ನಾನು ಕೊಡಿಸ್ತಾ ಇರ್ಬೇಕು ಅಷ್ಟೇ.
ಅಷ್ಟೇ, ಗೌರ್ಮೆಂಟ್ ಕೆಲಸದಲ್ಲಿ ಬೇರೆ ಇದ್ದೀರಾ
ಹ್ಮ್ ಹೌದೌದು.
ಅದಕ್ಕೆ ಗೌರ್ಮೆಂಟ್ ಕೆಲಸದಲ್ಲಿ ಇದ್ದಾರೆ ಅಂತಾನೆ ಮದ್ವೆ ಆಗಿರೋದು.
ನೋಡಿ, ಬೆನಿಫಿಟ್ ಎಲ್ಲ ಹಿಂಗೆಲ್ಲ ಮಾಡ್ಕೋತಾರೆ ಅಂತಂದ್ರೆ.
ಹೌದು, ಅಲ್ಲ ಎಲ್ಲರೂ ಅಷ್ಟೇ, ಎಲ್ಲ ಹೆಣ್ಮಕ್ಳು ಅಷ್ಟೇನೆ, ಅವ್ರ ಪೇರೆಂಟ್ಸು ಹಂಗೆ ಥಿಂಕ್ ಮಾಡಿ, ರಿಯಲ್ ಆಗು ಅಷ್ಟೇ, ರಿಯಲ್ ಅಲ್ಲೂ ಅಷ್ಟೇ.
ಅಲ್ಲ, ಇವಾಗ ಕೇಳ್ತಾ ಇರೋದು ಅದೇ, ಎಲ್ಲ ಗೌರ್ಮೆಂಟ್ ಕೆಲಸದಲ್ಲಿ ಇದ್ರೆ ಮಾತ್ರ ಗಂಡು ಕೊಡ್ತೀವಿ ಅಂತ.
ಏ ಇಲ್ಲ ಇಲ್ಲ, ಅದು ಸುಮ್ಮನೆ
ಸರ್ ನಮ್ಮಂತವ್ರು ಎಲ್ಲ ಹೋಗ್ಬೇಕು sir.
ಈ ತರ ಎಲ್ಲ ಹೇಳ್ಬಿಟ್ರೆ ಜನ ತಪ್ಪು ತಿಳ್ಕೊತಾರೆ. ಏನ್ ಗೊತ್ತಾ, ಎಲ್ಲಾ ಪೇರೆಂಟ್ಸ್ಗೂ ಮನ್ಸಲ್ಲಿ ಒಂದಿರುತ್ತೆ, ನನ್ ಮಗಳು ಸೆಟಲ್ಡ್ ಆಗಿ ಇರ್ಬೇಕು ಅಂತ. ಆ ಲೆಕ್ಕಾಚಾರದಲ್ಲಿ ಇರ್ತಾರೆ ಹೊರತು ಎಲ್ಲ ಹೆಣ್ಮಕ್ಳು ಗೌರ್ಮೆಂಟ್ ಜಾಬಲ್ಲಿ ಇರೋ ಹುಡ್ಗನೇ ಬೇಕು. ನಾನ್ ರಿಯಲ್ ಲೈಫಲ್ಲಿ ಆ ಥರ ಎಲ್ಲ ಯೋಚನೆ ಮಾಡಿಲ್ಲ.
ಹಾಂ ಕೇಳಿಸ್ಕೊಳ್ಳಿ, ರಿಯಲ್ ಲೈಫಲ್ಲಿ ಆ ಥರ ಏನು ಯೋಚನೆ ಮಾಡ್ತಾ ಇಲ್ಲ.
ಲೈಫ್ ಚೆನ್ನಾಗಿರ್ಬೇಕಷ್ಟೇ. ಹೌದು, ಸೀರಿಯಸ್ ಆಗಿ ನಾನು ರಿಯಲ್ ಲೈಫಲ್ಲಿ ಆ ಥರ ಯೋಚನೆ ಮಾಡ್ತಿಲ್ಲ.
ಸೊ ನಿಮಗೂ ಒಂದು ಆಫರ್.
ಈ ತಪ್ಪು ಕಲ್ಪನೆ ಬೇಡ ಅಂತಾನೆ ಹೇಳಿದ್ದು, ಈ ತಪ್ಪು ಕಲ್ಪನೆ ಬೇಡ.
Okay, expectations ಇವ್ರು ಸರ್.
ಯಾರಿಂದ ಯಾರಿಗೆ ಎಕ್ಸ್ಪೆಕ್ಟೇಷನ್ಸ್?
ಅಲ್ಲ, ಹುಡುಗ ನೆಕ್ಸ್ಟ್ ಎಕ್ಸ್ಪೆಕ್ಟೇಷನ್ ಹೇಳಿದ್ರಲ್ಲ ಆಫರ್ ಅಂತ, ನಂತರ ಒಂದಷ್ಟು ಜನ ವೇಟ್ ಮಾಡ್ತಾ ಇರ್ತಾರೆ, DM ಮಾಡ್ಲಿ ಅಲ್ವಾ?
ಹಾ, ಅವ್ರಿಗೆ ನಿಮ್ಗೆ ಈಗ ಇದೆ
ಎಕ್ಸ್ಪೆಕ್ಟೇಷನ್
ಎಕ್ಸ್ಪೆಕ್ಟೇಷನ್ ಏನಿಲ್ಲ, ಅದೇ ನಾರ್ಮಲ್ ಆಗಿ ಯಾವಾಗ್ಲೂ ಹ್ಯಾಪಿ ಆಗಿರ್ಬೇಕು. ನಾನು ತುಂಬಾ ಮಾತಾಡ್ತೀನಿ, ನನಗೆ ಸ್ವಲ್ಪ ಮಾತಾಡದೇ ಇರೋ ಹುಡುಗ ಸಿಕ್ಕಿದ್ರೇನೆ ಖುಷಿ.
ಅಂದ್ರೆ ಕೇಳಿಸ್ಕೊಳ್ಳೋದು ಮಾತು, ನಿಮ್ಮ
ಯಾಕಂದ್ರೆ
ಮಾತುಗಳನ್ನ ತಡ್ಕೊಳ್ಳೋ ಒಂಥರ ಇರಬೇಕು.
ಮಾತನ್ನ ತುಂಬಾ ವಿನಯದಿಂದ ಕೇಳಿಸ್ಕೊಳ್ಳೋಂಥವ್ರು.
ಇಲ್ಲ, ಅಂದ್ರೆ ಏನ್ ಗೊತ್ತಾ, ನಾನು ತುಂಬಾ ಕಾಮಿಡಿ ಆಗಿರ್ತೀನಿ, ಅಂದ್ರೆ ಬೋರಿಂಗ್ ಆಗಿರಲ್ಲ. ನಾನ್ ನಗ್ತೀನಿ, ಅವರು ನಗ್ತಾ ಇರ್ಬೇಕು ಅನ್ನೋದು ನನ್ನ ಒಪಿನಿಯನ್. ನಾರ್ಮಲ್ ಆಗಿ ಹ್ಯಾಪಿ ಆಗಿರ್ಬೇಕಷ್ಟೇ.
ಸರಿ, ಸಾಕು ಸರ್.
<laughs>
ನಮಗೆ ನಮ್ದು ಏನು ಎಕ್ಸ್ಪೆಕ್ಟೇಷನ್ ಏನು ಹೇಳಂಗೇ ಇಲ್ಲ, ಯಾಕಂದ್ರೆ ನಮ್ದು ಆಗ್ಬಿಟ್ಟಿದೆ, ಎಕ್ಸ್ಪೆಕ್ಟೇಷನ್ ಮೀರ್ ಹೋಗ್ಬಿಟ್ಟಿದೆ ನಮ್ದು.
ಸೋಲ್ಡ್ ಔಟ್.
ನನಗಿಷ್ಟೆಲ್ಲ ಹೇಳ್ತಾ ಇದ್ದಾರೆ ಅಲ್ವಾ, ಇವ್ರು ರಿಯಲ್ ಲೈಫಲ್ಲಿ ಇವ್ರ ವೈಫ್ ಜೊತೆ ರೀಲ್ಸ್ ಮಾಡ್ಕೊಂಡು ಕಾಮಿಡಿ ಮಾಡ್ಕೊಂಡು ಯಾವಾಗ್ಲೂ ಖುಷಿ ಖುಷಿಯಾಗಿರ್ತಾರೆ. ಇವ್ರದೆಲ್ಲ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಸಂಗೀತ ಕಚೇರಿನೇ ನಡೀತಾ ಇರುತ್ತೆ ಮನೇಲಿ. ಇದು ರಿಯಲ್ ಫ್ಯಾಕ್ಟು. ರಿಯಲ್ ಲೈಫಲ್ಲಿ ಅವ್ರು ಹಂಗೆ ಇರೋದು. ನಾನೀಗ ಹೇಳಿದ್ನಲ್ಲ, ಅವ್ರ ಲೈಫಲ್ಲಿ ಅವ್ರು ಹಂಗೆ ಇದ್ದಾರೆ.
ಸೂಪರ್, ಅವ್ರಾಗ್ಲೇ ಇಂಪ್ಲಿಮೆಂಟ್ ಮಾಡ್ಬಿಟ್ಟಿದ್ದಾರೆ.
ನಿಜ ಅಲ್ವಾ ಸರ್?
ಏ ಖಂಡಿತ, ಯಾಕಂದ್ರೆ ವರ್ಕ್ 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 ಅಂತ ಅಂದ್ಬಿಟ್ಟು ತಲೆ ಹಾಳಾಗ್ಬಿಡುತ್ತೆ. ಈ ಥರದೊಂದು ರಿಲ್ಯಾಕ್ಸೇಷನ್ ಬೇಕಿರುತ್ತೆ. ಸುಮ್ಮನೆ ಮನೇಲಿ ಕೂತಿರ್ತೀವಿ, ಯಾವುದೋ ಒಂದು ರೀಲ್ಸ್ ನೋಡ್ತೀವಿ, ಇದು ಚೆನ್ನಾಗಿದೆ ಇದು ಮಾಡೋಣ ಅಂತ ಟಕ್ ಅಂತ ಅಲ್ಲಿ ಬಂದು ಮಾಡ್ತೀವಿ. ಅದೊಂದು ರಿಲ್ಯಾಕ್ಸೇಷನ್ ಅಷ್ಟೇ, ಇನ್ನೇನಿಲ್ಲ, ಒಂದು ಫನ್.
ನೀವು ಅನ್ಕೊಳ್ತಾ ಇದ್ರೆ ಅವ್ರು ಆಲ್ರೆಡಿ ಇಂಪ್ಲಿಮೆಂಟ್ ಮಾಡ್ಬಿಟ್ಟಿದ್ದಾರೆ ಲೈಫಲ್ಲಿ ಅಲ್ವಾ
ಹೌದು, ಒಂದ್ ವಿಷಯ ಗೊತ್ತಾ, ಅವ್ರು ಲವ್ ಮ್ಯಾರೇಜ್ ಆಗಿರೋದು.
ಹೌದು.
ನಾನೇ ಎಲ್ಲ ಹೇಳ್ಬಿಡ್ತೀನಿ.
ಸರ್? ಎಲ್ಲ ಹೊರಗಡೆ ತೆಗಿತಾ ಇದಾರೆ
ಲವ್ ಮ್ಯಾರೇಜ್ ಅಲ್ವಾ, ಹಾಗಾಗಿ ಅವ್ರಿಗೂ ಇವ್ರೇನು ಅಂತ ಗೊತ್ತು, ಇವ್ರಿಗೆ ಅವ್ರೇನು ಅಂತ ಗೊತ್ತು, ಹ್ಯಾಪಿ ಆಗಿದ್ದಾರೆ.
ಅಷ್ಟೇ. ಸೊ ನೀವು ಅದೇ ತರ ಎಕ್ಸ್ಪೆಕ್ಟ್ ಮಾಡ್ತೀರಿ.
ಇಲ್ಲ, ಲವ್ ಮ್ಯಾರೇಜ್ ಅಂತ ಇಲ್ಲ, ಮನೇಲಿ ಒಬ್ದವ್ರನ್ನ ಮದ್ವೆ ಆಗ್ತೀನಿ ಅಷ್ಟೇ, ಆ ಥರ ಏನೇ ಅದೇ. ಬಟ್ ಮದ್ವೆ ಆದ್ಮೇಲೆ ಈ ತರಾನೇ ಇರಬೇಕು ಅಂತ ಅಷ್ಟೇ, ಅದ್ ಬಿಟ್ರೆ ಬೇರೆ ಎಕ್ಸ್ಪೆಕ್ಟೇಷನ್ ಏನಿಲ್ಲ.
ಇವ್ರು ತುಂಬಾ ಮಾತಾಡ್ತಾರೆ, ಇವ್ರ ಮಾತುಗಳನ್ನ ತಡ್ಕೊಂಡವ್ರು ಯಾರು ಇರ್ತೀರಾ DM ಮಾಡಿ.
ಪಕ್ಕ.
Okay, thank you so much. And finally ಆಡಿಯನ್ಸ್ಗಳು ತುಂಬಾ ಸಪೋರ್ಟ್ ಮಾಡ್ತಾ ಇದಾರೆ, ಪ್ರತಿಯೊಬ್ರು ಕೂಡ ನೋಡ್ತಾ ಇದಾರೆ, ಹೇಳೋದಾದ್ರೆ
ನಿಮ್ಮ ಸಪೋರ್ಟ್ ಹೀಗೆ ಇರಬೇಕು. Bhoomige banda Bhagavantha ಈಗ 200 ಎಪಿಸೋಡ್ ಆಗಿದೆ, ಇನ್ನು ಹೀಗೆ ಸಾವಿರ ಸಾವಿರ ದಾಟಬೇಕು ಅನ್ನೋದು ನಮ್ಮೆಲ್ಲರ ಆಸೆ. ನಿಮ್ಮೆಲ್ಲರ ಆಶೀರ್ವಾದ ಹೀಗೆ ಇರಲಿ. Thank you.
Sir
ನಾನು ಆಗಲೇ ಹೇಳಿದ್ದೀನಿ, ಇನ್ನೊಂದು ಸಲ ಹೇಳ್ತೀನಿ.
ಇನ್ನು
200 ಎಪಿಸೋಡ್ ಆಗಕ್ಕೆ ಕಾರಣ ನೀವೇ. ಆ 200 ಇದ್ದಿದ್ದು 300 ಅಲ್ಲ, 1000 ಅಲ್ಲ, 2000 ಅಲ್ಲ, 5000 ತನಕ ನಮ್ಗೆ ಆಶೀರ್ವಾದ ಮಾಡಿ, ನಮಗೂ ಸ್ವಲ್ಪ ಕೆಲಸ ಸಿಗುತ್ತೆ.
<laughs> ಇದು ನಿಜ.
Thank you.
thank you.